ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ನಮಸ್ಕಾರಾದಿಗಳನ್ನು ತಿಳಿಸ್ತಾ ನೋಡಿ, ಈ ದಿನ ವಿಶೇಷವಾದಂತಹ ದಿನವಾಗಿರುತ್ತೆ. ಈ ದಿನ ಮಂಗಳವಾರ 3:41 5:17 ಸಹ ರಾಹುಕಾಲ ಇರುತ್ತೆ. ಅದೇ ರೀತಿಯಾಗಿ ಬೆಳಗ್ಗಿನ ಕಾಲದಲ್ಲಿ ಪ್ರಾತಃ ಕಾಲದಲ್ಲಿ 9:17 10:53 ಸಹ ಯಮಗಂಟ ಕಾಲವಿರುತ್ತೆ. ಮೇಷರಾಶಿಯವರಿಗೆ ಇದರಿಂದ ಬಹಳವಾದಂತಹ ಲಾಭದ ದಿನ ಅಂತ ಅನ್ನಿಸ್ಕೊಳ್ಳುತ್ತೆ. ವ್ಯವಹಾರಿಕವಾದಂಥ ವಿಚಾರಗಳು ತುಂಬ ಚೆನ್ನಾಗಿರುತ್ತೆ. ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಇರುತ್ತೆ. ಲೇವಾದೇವಿ ವ್ಯವಹಾರಗಳು ತುಂಬ ವಿಸ್ತಾರವಾಗಿ ನಡೆಯುವಂಥದ್ದು. ಅದೇ ರೀತಿಯಲ್ಲಿ ಕೌಟುಂಬಿಕ ವಿಚಾರದಲ್ಲಿ ಒಂದು ಒಳ್ಳೆಯ ಸೌಹಾರ್ದತೆಯಿಂದಿರುವಂತಹ ಅನುಗ್ರಹವನ್ನು ಭಗವಂತ ನೀಡಿದ್ದಾರೆ. ಮಂಗಳವಾರ ಇರೋದ್ರಿಂದ ಮೇಷರಾಶಿಯವರು ಮೇಷರಾಶಿಗೆ ಅಧಿಪತಿಯೂ ಸಹ ಕುಜನೇ ಆಗಿರೋದ್ರಿಂದ, ಕುಜನಿಗೆ ಅಧಿಪತಿಯಾದಂಥವನು ಸುಬ್ರಹ್ಮಣ್ಯ ಸ್ವಾಮಿ ಇರೋದ್ರಿಂದ ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಯ ಉಪಾಸನೆಯನ್ನು ಮಾಡುವುದಕ್ಕೆ ತುಂಬ ಶ್ರೇಷ್ಠತೆಯನ್ನು ಪಡೆಯುತ್ತೆ. ನೀವೆಲ್ಲರೂ ಸಹ ಈ ದಿನ ಮೇಷರಾಶಿಯವರು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆಯನ್ನು ಮಾಡಿ. ಇನ್ನು ವೃಷಭ ರಾಶಿಯವರಿಗೆ, ವೃಷಭ ರಾಶಿಯವರು ಪ್ರತಿ ದಿನದಂತೆಯೇ ಯಾವ ಗ್ರಹಗತಿಗಳ ಬದಲಾವಣೆಗಳು ಇರೋದಿಲ್ಲ. ಅದಕ್ಕೂ ಆದರೂ ಸಹ ಇವರಿಗೆ ವಿವಾಹಾದಿ ಕಾರ್ಯಗಳು ಸ್ವಲ್ಪ ವಿಳಂಬವಾಗುವಂಥದ್ದು, ತಮ್ಮ ಆಲೋಚನಾ ಶಕ್ತಿಯಲ್ಲಿ ಸ್ವಲ್ಪ ಗೊಂದಲಮಯ ಆಗುವಂಥದ್ದು. ಅದೇ ರೀತಿಯಲ್ಲಿ ಯಾವುದಕ್ಕೆ ಪ್ರಯತ್ನ ಪಟ್ಟರೂ ಸಹ ಸಫಲತೆಯನ್ನು ಕಾಣದಲೇ ಇರುವಂತಹ ದಿನವಿರುತ್ತೆ. ಹಣಕಾಸಿನ ವಿಚಾರ ಯಥಾಸ್ಥಿತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತದೆ. ಇತಗೆ ಲಾಭವೂ ಅಲ್ಲ ಮತ್ತು ನಷ್ಟವೂ ಅಲ್ಲ, ಒಂದು ಮಧ್ಯ ಪ್ರವರ್ಗದಲ್ಲಿ ನಡ್ಕೊಂಡು ಹೋಗುವಂತಹ ದಿನ ವೃಷಭ ರಾಶಿಯವರಿಗಾಗಿರುತ್ತೆ. ವೃಷಭ ರಾಶಿಯವರು ಆದಷ್ಟೂ ಸಹ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗೋದು, ಸ್ವಲ್ಪ ಅರಿಶಿಣ ಕುಂಕುಮವನ್ನು ದಾನ ಕೊಡುವಂಥದ್ದು, ಸಾಧ್ಯವಾದರೆ ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅವರೇ ಕಾಳನ್ನು ದಾನ ಕೊಡುವಂಥದ್ದು, ಇದನ್ನು ಮಾಡಿ ಆಗುವಂತಹ ಅನಿಷ್ಟಗಳು ಸಂಕಷ್ಟಗಳು ಪರಿಹಾರ ಆಗಲಿಕ್ಕೆ ಒಂದು ಸುಲಭವಾಗಿರುವಂತಹ ಮಾರ್ಗ ಸಿಗುತ್ತೆ ನಿಮಗೆ. ಇನ್ನು ಮಿಥುನ ರಾಶಿಯವರಿಗೆ ಹಣಕಾಸಿನ ಸಂಕಷ್ಟ, ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಇಲ್ಲದೆ ಇರುವಂಥದ್ದು, ಅನಂತರದಲ್ಲಿ ಸ್ವಲ್ಪ ಕೋಪದ ವಾತಾವರಣವೂ ಸಹ ಹೆಚ್ಚಾಗುವಂಥದ್ದು, ಅತಿಯಾದಂತಹ ತಿರುಗಾಟ ಸುತ್ತಾಟಗಳು ಆಗುವಂಥದ್ದು, ಧಾರ್ಮಿಕ ಕ್ಷೇತ್ರಗಳಲ್ಲಿ ಅತ್ಯಂತ ಆಸಕ್ತಿ ಉಳ್ಳಂಥವರಾಗುವಂಥದ್ದು, ಹೈನುಗಾರಿಕೆ ಮಾಡುವಂಥರಲ್ಲೂ ಸಹ ಸಣ್ಣ ಪುಟ್ಟ ನಷ್ಟಗಳಾಗುವಂತಹ ದಿನಗಳು ಮಿಥುನ ರಾಶಿಯವರಿಗಿರುತ್ತೆ. ಮಿಥುನ ರಾಶಿಯವರಿಗೆ ಅಧಿಪತಿಯಾದಂಥವನು ಬುಧಗ್ರಹ, ಉತ್ತಮ ಸ್ಥಾನದಲ್ಲಿರುವಂಥವನು ಈಗ ಗುರುಗ್ರಹ ಮತ್ತು ಶನಿಗ್ರಹ. ಅದರಲ್ಲಿ ಚಾಂಡಾಳ ದೋಷವನ್ನು ತಂದುಕೊಡುವಂಥವನು ರಾಹುಗ್ರಹ. ಆದ್ದರಿಂದ ರಾಹುಗೆ ಸಂಬಂಧಪಟ್ಟಂತಹ ಸ್ವಲ್ಪ ಶಾಂತಿಯನ್ನು ಅಂದಾಗ ನೀವು ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಅನಂತರದಲ್ಲಿ ಕರ್ಕಾಟಕ ರಾಶಿಯವರಿಗೆ ರವಿ ಬಹಳ ಪ್ರಶಸ್ತವಾಗಿದ್ದಾನೆ. ಎಷ್ಟೋ ದಿನಗಳ ಕಾಲದಿಂದ ನಿಂತಹ ಕೆಲಸಗಳು ಪ್ರಗತಿಗೆ ಬರುತ್ತೆ. ದಾಯಾದಿ ಕಲಹಗಳು, ಕೌಟುಂಬಿಕ ಕಲಹಗಳು, ಯಾವುದಾದ್ರೂ ವೈಷಮ್ಯವನ್ನು ಬೆಳೆಸ್ಕೊಂಡಿರುವಂಥದ್ದು, ಯಾವುದಾದ್ರೂ ದೀರ್ಘಕಾಲದ ಮನಸ್ತಾಪಗಳಿರುವುದಕ್ಕೆ ಪರಿಹಾರ ಮಾಡಿಕೊಳ್ಳಿಕ್ಕೆ ಉತ್ತಮವಾದಂತಹ ದಿನವಾಗಿರುತ್ತೆ. ಅದನ್ನು ಯಾರಾದರೂ ಒಬ್ಬರು ಮಧ್ಯಸ್ಥಿಕೆಯಲ್ಲಿ ಬಂದು ನಿಮ್ಮ ಸಮಸ್ಯೆಗಳನ್ನು, ಸಂಕಷ್ಟಗಳನ್ನು, ಮನಸ್ತಾಪಾದಿಗಳನ್ನು ಹೋಗಲಾಡಿಸಿ ಮತ್ತೊಂದು ಸಂಬಂಧವನ್ನು ಗೂಡಿಸುವಂತಹ ವ್ಯಕ್ತಿಗಳು ನಿಮಗೆ ಸಿಗ್ತಾರೆ. ಅದೇ ರೀತಿಯಲ್ಲಿ ತೃಪ್ತಿಕರವಾದಂತಹ ವಾತಾವರಣ ನಿರ್ಮಾಣವಾಗುತ್ತೆ. ಹಣಕಾಸಿನ ಅನುಕೂಲ, ವ್ಯವಹಾರಿಕವಾದಂಥ ವಿಚಾರದಲ್ಲಿ ಲಾಭ ಇದು ಸಿಗುವಂತಹ ದಿನ ಕರ್ಕಾಟಕ ರಾಶಿಯವರಿಗಾಗಿರುತ್ತೆ. ಶಿವನಿಗೆ ಒಂದು ಪ್ರಾರ್ಥನೆ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸಿಂಹರಾಶಿಯವರಿಗೆ 4 ಗ್ರಹಗಳು ಸೇರಿಕೊಳ್ಳುತ್ತೆ. ಕುಜ, ಬುಧ ಮತ್ತು ಶುಕ್ರ. ಅದೇ ರೀತಿಯಾಗಿ 12ನೇ ಮನೆಯಲ್ಲಿ ರವಿ. ಈ 3 ಗ್ರಹಗಳಿದ್ದಾಗ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥದ್ದು, ಮನಸ್ಸಿನ ಸ್ಥಿತಿ ಗೊಂದಲಮಯವಾಗುವಂಥದ್ದು, ಓದುವಂತಹ ಮಕ್ಕಳಿಗೆ ಅತ್ಯಂತ ಗೊಂದಲಮಯ ಮತ್ತು ನೆನಪಿನ ಶಕ್ತಿ ಕಳ್ಕೊಳ್ಳುವಂಥದ್ದು, ಮತ್ತು ಶುಕ್ರಗ್ರಹನೂ ಅಲ್ಲೇ ಸೇರಿಕೊಳ್ಳೋದ್ರಿಂದ, ಕುಜನ ಮತ್ತು ಬುಧನ ಜೊತೆ ಸೇರಿಕೊಳ್ಳೋದ್ರಿಂದ ಹಣಕಾಸಿನ ದುಂದು ವೆಚ್ಚಗಳು, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿ ಆ ಹಾಸ್ಪಿಟಲ್ಗಳಿಗೆ ದುಡ್ಡನ್ನು ಸುರಿಯುವಂತಹ ಒಂದು ದಿನಗಳಾಗಬಹುದು. ಜಾಗ್ರತೆಯನ್ನು ವಹಿಸಿ.
ಇಲ್ಲವಾದಲ್ಲಿ ಸ್ವಲ್ಪ ಆರ್ಥಿಕ ಸ್ಥಿತಿಯಲ್ಲಿ ದೊಡ್ಡ ಮಟ್ಟದ ತಾಪತ್ರಗಳನ್ನು ಅನುಭವಿಸುವಂತಹ ದಿನಗಳಾಗತ್ತೆ. ನಿಮಗಿರುವಂತಹ ದೋಷಗಳಲ್ಲಿ ಕುಜನೇ ಜನ್ಮಕ್ಕೆ ಬಂದಿದ್ದಾನೆ ಅಂತ ಅಂದಾಗ ನೀವು ಅಷ್ಟೇ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಭೂ ವರಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಒಳ್ಳೆಯದಾಗತ್ತೆ. ಕನ್ಯಾ ರಾಶಿಯವರಿಗೆ ಕೌಟುಂಬಿಕದಲ್ಲಿ ಉತ್ತಮವಾದಂತಹ ಲಾಭ, ಮನೆಯಲ್ಲಿ ಶುಭ ಕಾರ್ಯಗಳ ಚಿಂತನೆ, ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಸರ್ಕಾರಿ ಕೆಲಸಗಳಿದ್ದರೆ ಅದರಲ್ಲಿ ಉತ್ತಮವಾದಂತಹ ಲಾಭ ಗಳಿಸುವಂತಹ ದಿನ ನಿಮ್ಮದಾಗಿರುತ್ತೆ. ಪ್ರಶಸ್ತವಾಗಿರುವಂಥದ್ದು ಒಂದು ಶನಿ ಶಾಂತಿಯನ್ನು ಮಾಡ್ಕೊಳ್ಳಿ, ಶನಿಗೆ ಒಂದು ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ, ಇನ್ನೂ ಅನುಕೂಲವಾಗುವಂಥ ದಿನ ನಿಮ್ಮದಾಗತ್ತೆ. ಇನ್ನು ತುಲಾರಾಶಿಯವರಿಗೆ ವ್ಯವಹಾರಿಕವಾದಂಥ ವಿಚಾರ ಚೆನ್ನಾಗಿದೆ. ಹಣಕಾಸಿನ ವಿಚಾರದಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಇರುತ್ತೆ. ಕೋರ್ಟು ಕಚೇರಿಗಳಿದ್ದರೆ ಜಯದ ವಾತಾವರಣಗಳಿರುತ್ತೆ. ಅತಿಯಾದಂತಹ ನಂಬಿಕೆ ಇಟ್ಟು ಮಾಡುವಂಥ ಕೆಲಸದಲ್ಲಿ ಲಾಭ ಸಿಗುವಂತಹ ವಾತಾವರಣ ನಿಮ್ಮದಾಗತ್ತೆ. ನೀವು ಮಾಡಬೇಕಾಗಿರುವಂಥದ್ದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಒಂದು ಅರ್ಚನೆ ಮಾಡಿಸ್ಕೊಂಡು ಬನ್ನಿ, ಇನ್ನೂ ಅನುಕೂಲವಾಗುತ್ತೆ. ವೃಶ್ಚಿಕ ರಾಶಿಯವರಿಗೆ ವಿವಾಹಾದಿ ಕಾರ್ಯಗಳು ಚೆನ್ನಾಗಿರುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ಲಾಭದ ವಾತಾವರಣ ಇರುತ್ತೆ. ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಇರುತ್ತೆ. ಕೆಲಸ ಮಾಡುವಂತಹ ಜಾಗದಲ್ಲಿ ಸ್ನೇಹಿತರಿಂದ, ಬಂಧು ಬಾಂಧವರಿಂದಲೋ ಸಹಪಾಠಿಗಳಿಂದಲೋ ಸಹಕಾರ ಸಹಯೋಗ ಸಿಗುವಂತಹ ಉತ್ತಮವಾದಂತಹ ದಿನ ವೃಶ್ಚಿಕ ರಾಶಿಯವರಿಗಾಗಿರುತ್ತೆ. ಅನಂತರದಲ್ಲಿ ಧನುಸ್ಸು ರಾಶಿಯವರಿಗೆ ಓದುವಂತಹ ಮಕ್ಕಳಿಗೆ ಉತ್ತಮವಾದಂತಹ ಬೆಳವಣಿಗೆ, ಉತ್ತಮವಾದಂತಹ ನೆನಪಿನ ಶಕ್ತಿ, ಕೆಲಸ ಕಾರ್ಯಗಳು ಕೈಗೂಡುವಂಥದ್ದು, ಶತ್ರುಗಳು ಮಿತ್ರರಾಗುವಂಥದ್ದು, ಲಾಭದ ನಷ್ಟದಲ್ಲಿದ್ದಂತಹ ಕೆಲಸ ಕಾರ್ಯಗಳ ಲಾಭಕ್ಕೆ ತಿರುಗುವಂಥದ್ದು, ಲಾಭವನ್ನು ತಂದುಕೊಡುವಂಥದ್ದು, ಇದೆಲ್ಲ ಈ ರೀತಿಯಾದಂತಹ ವಾತಾವರಣ ಧನುಸ್ಸು ರಾಶಿಯವರಿಗಾಗಿರುತ್ತೆ. ಯಾರಾದರೂ ರೈತಾಪಿ ವರ್ಗದವರು, ಕೃಷಿ ವ್ಯವಹಾರವನ್ನು ಮಾಡುವಂಥವರು, ಹೈನುಗಾರಿಕೆ, ಪ್ರಾಣಿಗಳ ಸಾಕಾಣಿಕೆ ಮಾಡುವಂಥವರಿಗಂತೂ ಉತ್ತಮವಾದಂತಹ ಲಾಭ ಸಿಗುವಂತಹ ದಿನ ಧನುಸ್ಸು ರಾಶಿಯವರಿಗಾಗಿರುತ್ತೆ. ಸ್ವಲ್ಪ ಗುರುವಿನ ಅನುಗ್ರಹವನ್ನು ಪಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಮಕರ ರಾಶಿಯವರಿಗೆ ಕೋಪದ ವಾತಾವರಣ ಸ್ವಲ್ಪ ಇದ್ದರೂ ಸಹ ವ್ಯವಹಾರಿಕವಾದಂಥ ಜೀವನ ಚೆನ್ನಾಗಿದೆ, ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಕೌಟುಂಬಿಕ ವಿಚಾರದಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಕೆಲಸ ಮಾಡುವಂತಹ ಜಾಗದಲ್ಲಿ ಪ್ರಶಂಸೆಯ ಮಾತುಗಳು ಸಿಗುವಂತಹ ವಾತಾವರಣ, ಇದೆಲ್ಲವೂ ಸಹ ಇರುತ್ತೆ. ಆದರೂ ಸಹ ಶನಿಗೊಂದು ನಮಸ್ಕಾರ ಮಾಡ್ಕೊಂಬರುವಂಥದ್ದು ಉತ್ತಮವಾದಂತಹ ಬೆಳವಣಿಗೆ. ಇನ್ನು ಕುಂಭರಾಶಿಯವರಿಗೆ ಸ್ವಲ್ಪ ಹನುಮಂತನ ದೇವಸ್ಥಾನಕ್ಕೆ ಹೋಗಿ, ಕೋಪದ ವಾತಾವರಣ ಜಾಸ್ತಿ ಇದೆ, ಏನು ವ್ಯವಹಾರ ಮಾಡೋಕ್ಕೋದ್ರೂ ಅದರಲ್ಲಿ ತೊಂದರೆಗಳು, ತಾಪತ್ರಗಳು, ನಷ್ಟಗಳು ಆಗ್ತಾ ಇದೆ. ಅದರಲ್ಲೂ ಸಹ ಡ್ರೈವಿಂಗ್ ಫೀಲ್ಡಲ್ಲಿರುವಂಥವರು, ಈ ಹಾರ್ಡ್ವೇರ್ ಶಾಪ್ನಲ್ಲಿರುವಂಥವರು, ಕಬ್ಬಿಣ ಸಂಬಂಧಪಟ್ಟಂತಹ ಲೇವಾದೇವಿ ವ್ಯವಹಾರವನ್ನು ಮಾಡುವಂಥವರಿಗೆ ನಷ್ಟದ ವಾತಾವರಣ ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಅದಕ್ಕೋಸ್ಕರವಾಗಿ ಶನಿಮಾತ್ಮನ ದೇವಸ್ಥಾನಕ್ಕೋ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಒಂದು ತುಳಸಿ ಅರ್ಚನೆ ಮಾಡ್ಕೊಂಬನ್ನಿ, ಇನ್ನೂ ಉತ್ತಮವಾದಂತಹ ಅನುಕೂಲಗಳನ್ನು ನೋಡ್ತೀರಿ. ಇನ್ನು ಮೀನರಾಶಿಯವರಿಗೆ ಕೆಲಸ ಕಾರ್ಯಗಳ ಒತ್ತಡ ಜಾಸ್ತಿ ಇದೆ, ಕೆಲಸದ ಅಭಾವಗಳು ನಿಮ್ಮಲ್ಲೇನು ಕಾಡೋದಿಲ್ಲ, ಉತ್ತಮವಾದಂಥ ಕೆಲಸಗಳು ಕಾರ್ಯಗಳು ಎಲ್ಲವೂ ನಡೆಯುತ್ತೆ. ಆದರೆ ಹಣದ ಕೊರತೆಗಳು ಜಾಸ್ತಿ ಬರುತ್ತೆ, ಸಮಯಕ್ಕೆ ಸರಿಯಾಗಿ ಹಣಗಳು ಬರೋದಿಲ್ಲ, ವ್ಯವಹಾರಿಕವಾದಂಥ ವಿಚಾರಗಳು ಚೆನ್ನಾಗಿ ನಡೆಯೋದಿಲ್ಲ. ಕೆಲಸ ಕಾರ್ಯಗಳು ನಡೆದರೂ ಸಹ ಹಣಕಾಸಿನ ಲೇವಾದೇವಿ ವ್ಯವಹಾರಗಳಲ್ಲಿ ಕುಂಠಿತವಾಗುತ್ತೆ. ಮತ್ತು ಜಾಸ್ತಿ ನಾವೇನಾದರೂ ಫೋರ್ಸಬಲ್ ಏನಾದರೂ ಮಾತನಾಡೋಕ್ಕೋದ್ರೆ ಮನಸ್ತಾಪಗಳು, ಬೇಸರದ ವಾತಾವರಣಗಳು, ಈ ರೀತಿಯಾದಂತಹ ಕಹಿಯಾದಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ. ಜಾಗ್ರತೆಯನ್ನು ವಹಿಸಿ. ಕೆಲಸ ಕಾರ್ಯಗಳಿಗೇನು ಸಮಸ್ಯೆ ಇಲ್ಲ, ಹಣಕಾಸಿಗೆ ಸಮಸ್ಯೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರವಾಗಿ ಸಾಧ್ಯವಾದರೆ ಒಂದು ಕುಬೇರ ಪೂಜೆ ಮಾಡ್ಕೊಳ್ಳಿ. ಅದು ಸಾಧ್ಯವಾಗದಿದ್ದರೆ ರಾಯರ ದೇವಸ್ಥಾನಕ್ಕೆ ಹೋಗಿ ಪಂಚಮುಖಿ ಹನುಮಂತನಿಗೆ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಇನ್ನೂ ಅನುಕೂಲವಾಗುತ್ತೆ ಅಂತ ಹೇಳ್ತಾ ಈ ದಿನದ ಮಂಗಳವಾರದ ಜ್ಯೋತಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.